हरेssriನಿವಾಸಾ. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ, ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯಾತ್ಮ ಶ್ರೀಗಳು ನಿಂದಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಚಾತುರ್ಮಾಸ್ಯದ ಸಂಕಲ್ಪದೊಂದಿಗೆ ಚತುರ್ವಿಧ ಪುರುಷಾರ್ಥ ಅರುಹಿದರು. ಚಾತುರ್ವರ್ಣದ ನಿಜ ಅರ್ಥವನು, ಚಾತುರ್ವರ್ಣದ ನಿಜ ಅರ್ಥವನು ಚಾತುರ್ಯದಿಂದಲಿ ವರ್ಣಿಸುತಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಏನು ಪೇಳಲಿ ನಾ ಇವರ ಮಹಿಮೆಯನು ನಾಮ ಮಾತ್ರದಿ ಭವ ನೀಗುತಲಿಹರು. ಸಂಕಲ್ಪ ಮಾತ್ರದಿ ಅಲ್ಪ ಜನರಿಗೆ, ಸಂಕಲ್ಪ ಮಾತ್ರದಿ ಅಲ್ಪ ಜನರಿಗೆ ವಿಕಲ್ಪಗಳೆಲ್ಲವ ಕಳೆಯುತಲಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಜನಸಾಗರ ಕಂಡು ಮನದಿ ಮುದವಗೊಂಡು ಮದನ ಗೋಪಾಲನ ಬೇಡುತಲಿಹರು. ಜನರ ದುಃಖವ ಪರಿಹರಿಸೆಂದು ಪ್ರಾರ್ಥಿಸಿ, ಜನರ ದುಃಖವ ಪರಿಹರಿಸೆಂದು ಪ್ರಾರ್ಥಿಸಿ ನಿರುತ ಅನಂತನ ಪೂಜಿಸುತಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ದಿಗ್ವಿಜಯ ರಮನ ದಿಗ್ವಿಜಯ ಪತಾಕೆಯ ದಿಗ್ಗಜದಿ ಹಿಡಿಯುತ ಮುಂದೆ ನಿಂತಿಹರು. ಮಧ್ವಮತದ ಉದ್ದೇಶವ ಸಾರುತ, ಮಧ್ವಮತದ ಉದ್ದೇಶವ ಸಾರುತ ಮಧ್ವ ವಿಜಯವನು ತೋರಿದರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಪ್ರಹ್ಲಾದ ವರದ ವಿಠ್ಠಲಗೆ ಪ್ರಿಯ, ಪ್ರಹ್ಲಾದ ವರದ ವಿಠ್ಠಲಗೆ ಪ್ರಿಯರು ಆಹ್ಲಾದ ಕೊಡುತ್ತಲಿ ಮುಂದೆ ಸಾಗಿದರು. ಪ್ರಹ್ಲಾದ ವರದ ವಿಠ್ಠಲಗೆ ಪ್ರಿಯರು ಆಹ್ಲಾದ ಕೊಡುತ್ತಲಿ ಮುಂದೆ ಸಾಗಿದರು, ಮುಂದೆ ಸಾಗಿದರು.
ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು. ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ, ಸತ್ಯವಂತರಿಗೆ ಸತ್ಯ ದರ್ಶನಕ್ಕಾಗಿ ಸತ್ಯಾತ್ಮ ಶ್ರೀಗಳು ನಿಂದಿಹರು. ಭಾಗ್ಯನಗರದ ಭಾಗ್ಯಕ್ಕೆ ಎಣೆಯಿಲ್ಲ ಭಾಗವತರು ದಯ ಮಾಡಿಹರು, ಭಾಗವತರು ದಯ ಮಾಡಿಹರು, ಭಾಗವತರು ದಯ ಮಾಡಿಹರು. ಹರೇ ಶ್ರೀನಿವಾಸ.